Hello everyone, welcome back to Preethi's Prapancha. ಬೆಳಿಗ್ಗೆ ಸ್ಕೂಲಿಗೆ ಹೋಗಿ ಹಾಫ್ ಡೇ ಲೀವ್ ತೊಗೊಂಡು ಬಂದಿದ್ದೀನಿ. ನನ್ನ ಕಸಿನ್ ಎಂಗೇಜ್ಮೆಂಟ್ ಇದೆ, ಇವಾಗ ಅಲ್ಲಿಗೆ ಹೋಗ್ತಾ ಇದ್ದೀವಿ ಎಲ್ಲ.
ಬುಧವಾರ ಮಧ್ಯಾಹ್ನದಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ಬೆಳಿಗ್ಗೆ ಸ್ವಲ್ಪ ಬ್ಯುಸಿ ಇದ್ದ ಕಾರಣ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸ್ಕೂಲಿಗೆ ಹೋಗಿ ಅಲ್ಲಿ ಆಫ್ಟರ್ನೂನ್ ಲೀವ್ ತೊಗೊಂಡು ಎಂಗೇಜ್ಮೆಂಟ್ ಅಟೆಂಡ್ ಮಾಡೋಕ್ಕೆ ಬಂದೆ. ಎಂಗೇಜ್ಮೆಂಟು ಕಸಿನ್ ಮನೆ ಹತ್ರನೇ ಇರೋದು. ಅವ್ರ ಮನೆಗೂ ನಮ್ಮ ಮನೆಗೂ ವಾಕೇಬಲ್ ಡಿಸ್ಟೆನ್ಸ್ ಇದೆ. ಹಾಗಾಗಿ ಎಲ್ಲರೂ ನಡ್ಕೊಂಡು ಹೋಗ್ತಾ ಇದ್ವಿ.
ಕಣ, ಎಲ್ಲಿಗೆ ಬಂದಿದ್ಯಾ? ಎಲ್ಲಿಗೋ ಬಂದಿದ್ಯಾ? ಹಾಂ ಹಾಂ, ಹಬ್ಬ ಅಲ್ಲ ಕಣೋ, ಎಂಗೇಜ್ಮೆಂಟು.
ಬರ್ಲಿ. ಅವ್ರು ಕೂತಾರೆ ಈಗ ಅಲ್ಲಿ. ಚಾಂದು, ಅದು ಕೊಟ್ಬಿಡಿ ಈಗ ನಮಗೆ. ಇಕ್ಕಾದ್ಮೇಲೆ ಕೊಟ್ಬಿಡು. ಇನ್ನೊಂದು ಹಾಕೊಂಡಿಲ್ಲ ಅವರು.
ಎತ್ಕೋ ಕಣ ಸ್ವಲ್ಪ.
ನಾವು ಏ, ಅಕ್ಷತೆ ಬಟ್ಲು ಕೊಟ್ಬಿಡಿ ನಮಗೆ.
ಅಲ್ಲೋಡು, ಹಾಯ್ ಮಾಡಿ, ಹಾಯ್ ಮಾಡಿ. ರಿಂಗ್
ಎಕ್ಸ್ಚೇಂಜ್.
ಚಾರು ಅಳ್ತಿ ಕರೆಕ್ಟಾಗಿ ಇಟ್ಕೊಳ್ಳು. ಅಕ್ಷತೆನದು ಏನಾಗಿಲ್ಲ. ತಗೋ ಹೂವ.
ಎದಕ್ಕೆ ಬೇಡ, ನಂಗೆ ಗೊತ್ತು.
ಎಲ್ಲರಿಗೂ ಹಚ್ಚಾದ್ಮೇಲೆ ಇವಾಗ ಕೊನೆಗೆ ಬಂದಿರೋದು ನಮಗೆ. ಬಾವ ಬಮೈದ ಇಬ್ರು ಒಂದೇ ತಟ್ಟಲ್ಲಿ ಶೇರ್ ಮಾಡ್ತವ್ರೆ. ವರ್ಣ, ವರ್ಣ, ಇಲ್ಲಿ ನೋಡು. ಬರ್ರಿ ಇಲ್ಲಿ ತೋರಿಸ್ತೀನಿ ಹೆಂಗ್ ಕಾಣಿಸ್ತಿದೆ ಅಂತ. ಲಿಪ್ಸ್ಟಿಕ್ ನೋಡಿ ಎಷ್ಟು ಚೆನ್ನಾಗಿ ಹಾಕೊಂಬಂದವಳು ನಮ್ಮ ಹುಡುಗಿ ಅಂತ. ಯಾರು ಹಾಕೊಟ್ಟಿದ್ದು?
ನಾನು ಹಾಕಂಡೆ.
ನೀನೇ ಹಾಕೊಂಡ? ಚೆನ್ನಾಗಿ ಹಾಕೊಂಡಿದ್ದೆ. ನನ್ಗೂ ಹಾಕೊಡ್ತೀಯಾ? ಹಾಕೊಡ್ತೀಯಾ? ಹಚ್ಕೊಡು ಮತ್ತೆ. ನಾನು ಹಚ್ಕೊಂಡಿಲ್ಲ ನೋಡು, ಹಚ್ಕೊಡ್ತೀಯಾ? ಹ್ಞೂ, ಆಯಿತು. ತರಕ್ಕೆ ಹೋಗ್ತಾವಳೆ. ಹ್ಞೂ, ಬಾ ಹಚ್ಚು. ಈ ಕಡೆ ಬಾ, ಈ ಕಡೆ ಬಾ. ಸ್ವಲ್ಪ ಹಚ್ಬೇಕಾಯ್ತಾ? ಸಾಕು.
ಕೊಡೀಗ, ನೀನ್ ಹಾಕೊಂಡಿದ್ದಾನೆ ಸಾಕು.
ಲಿಪ್ಸ್ಟಿಕ್ ಹಚ್ಬಿಟ್ಟು ಓಡೋದ್ಲು. ಬೈಲ್, ಚೆನ್ನಾಗಿ ಕಾಣ್ತೈತೆ ಲಿಪ್ಸ್ಟಿಕ್ಕು. ಹಾಂ, ಬೈಲ್ ತೋರ್ಸ್. ಎಲ್ಲ ಹಿಂಗೆ ಪಪ್ಪಿ ಕೊಡ್ತೀನಿ ಬೇಕಾ? ಇಲ್ಲಿ ನೋಡಿಲಿ, ಇಲ್ಲಿ ನೋಡಿಲಿ, ಕೆನೆಗೆ ಲಿಪ್ಸ್ಟಿಕ್ ಬಂತು ನಿನ್ನ ಕೆನೆಲಿ. ಬಾಯ್ ಕರ್ಣ. ಕರ್ಣನ್ ಇಲ್ಲೇ ಬಿಟ್ಬಿಟ್ಟು ಹೋಗ್ತಾ ಇದ್ದೀವಿ. ಏಂತಿಗೆ ಕರ್ಣ ಅದು?
ಗುರುವಾರ ಈವ್ನಿಂಗಿಂದ ವ್ಲಾಗ್ ಕಂಟಿನ್ಯೂ ಮಾಡಿದೆ.
ಅರ್ಶಿನ ಕುಂಕುಮ. ಫಂಕ್ಷನ್ ಮುಗಿಸ್ಕೊಂಡು ಬಂದಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ನಿನ್ನೆ ಸಂಜೆ ಮನೆಗೆ ಬಂದಾಗ 7 ಗಂಟೆ ಆಗಿತ್ತು ಅನಿಸುತ್ತೆ. ಹಾಗೆ ಮಮ್ಮಿ ಕುಚ್ಚಾಕಕ್ಕೆ ಸ್ಯಾರಿ ಕೊಟ್ಟಿದ್ರು. ಮಮ್ಮಿ 2 ಸ್ಯಾರಿ ಕೊಟ್ಟಿದ್ರು. ಒಂದು ನೆನ್ನೆನೇ ಹಾಕ್ದೆ, ಹಾಗಾಗಿ ಯಾವುದೇ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಇವಾಗ ಸ್ಕೂಲಿಗೆ ಹೋಗಿದ್ದ ಜಸ್ಟ್ ಬಂದ್ವಿ. ಇವಾಗ ಇನ್ನೊಂದು ಕುಚ್ಚು ಹಾಕಬೇಕು, ಹೇಗಾಗ್ತೀನಿ ಅಂತ ತೋರಿಸ್ತೇನೆ ನೋಡಿ. ಬೇಬಿ ಕುಚ್ಚಾಕ್ತೆ. ಈ ಸ್ಯಾರಿ ಮಮ್ಮಿದು, ಯಾವುದೋ ಒಂದು ಫಂಕ್ಷನ್ ಇದೆ, ಹಾಗಾಗಿ ಕುಚ್ಚಾಕು ಅಂತ ಹೇಳಿದರು. ಬೇಬಿ ಕುಚ್ಚಾಕಿದ್ದೀನಿ. ಹಾಗೆ ಇವಾಗ ಇನ್ನೊಂದು ಸ್ಯಾರಿಗೂ ಸಹ ಹಾಕಬೇಕು. ಈ ಸ್ಯಾರಿ ಕುಚ್ಚು ಹಾಕಬೇಕು, ಇದಕ್ಕೂ ಬೇಬಿ ಕುಚ್ಚು ಹಾಕಬೇಕು. ಸಾಧ್ಯ ಆದರೆ ವೀಡಿಯೋ ಮಾಡ್ತೇನೆ, ಇಲ್ಲ ಅಂತಂದರೆ ಕೊನೇಲಿ ತೋರಿಸ್ತೀನಿ ಯಾವ ರೀತಿ ಹಾಕ್ತೆ ಅಂತ. ಯೆಲ್ಲೋ ಆ್ಯಂಡ್ ಗ್ರೀನ್ ಕಾಂಬಿನೇಷನ್ ನೋಡ್ತಿರ್ಬೋದು, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಗೈಸ್, ಇವಾಗ ಫ್ರೆಶ್ ಅಪ್ ಆಗಿ ಬಂದೆ. ಈ ಸ್ಯಾರಿ ಇವಾಗ ಕುಚ್ಚು ಹಾಕಬೇಕು, ಬೇಬಿ ಕುಚ್ಚು ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಈ ಸ್ಯಾರಿಗೆ ಕಾಂಬಿನೇಷನ್ ಆಗಿ ಲೈಟ್ ಕ್ರೀಮ್ ಕಲರ್ ಇದೆ ನೋಡಿ, ಈ ಕಲರ್ ತಗೊಂಡಿದ್ದೀನಿ. ಹಾಗೆ ಪಲ್ಲುಗೆ ಮ್ಯಾಚ್ ಆಗೋಕ್ಕೆ ಇದು ತಗೊಂಡಿದ್ದೀನಿ. ನಾನಿವಾಗ ಸ್ಯಾರಿಗೆ ಕುಚ್ಚಾಕಕ್ಕೆ ರಾಮ ಗ್ರೀನ್ ತಗೊಂಡಿದ್ದೀನಿ, ಹಾಗೆ ಗೋಲ್ಡ್ ತಗೊಂಡಿದ್ದೀನಿ, ಮತ್ತು ಲೈಟ್ ಕ್ರೀಮ್ ಕಲರ್ ತೊಗೊಂಡಿದ್ದೀನಿ. ಇದೆರಡು ಎರಡು ಕಲರ್ ಮಿಕ್ಸಲ್ಲಿದೆ, ಇದೆರಡು ತೊಗೊಂಡಿದ್ದೀನಿ. ಹೇಗೆ ಹಾಕ್ತೀನಿ ಅಂತ ತೋರಿಸ್ತೀನಿ ಬನ್ನಿ. ಫಸ್ಟಿಗೆ ನಾನು ದಾರನ ಒಂದು ಲೈನಲ್ಲಿ 70 ಬರಬೇಕು, 70 ಎಳೆ ತೊಗೊಳ್ತೀನಿ. 70ನ ಡಬಲ್ ಮಾಡಿದಾಗ ಅದು 140 ಆಗುತ್ತೆ. ತೋರಿಸ್ತೀನಿ ಬನ್ನಿ ಹೇಗೆ ಮಾಡೋದು ಅಂತ. ನೋಡಿ, ಒಂದು ಕಲರ್ ದಾರ ಪೋಣಿಸ್ಕೊಂಡೆ. ಇವಾಗ ಇದರಲ್ಲಿ 70 ಎಳೆ ದಾರ ಇದೆ. ಇವಾಗ ಇಲ್ಲಿ ತುದಿಗೆ ಸೂಜಿನ ಪೋಣಿಸ್ಬೇಕು. ಸೂಜಿ ಪೋಣಿಸ್ಕೊಂಡಾದ್ಮೇಲೆ ಎರಡು ಕಡೆ ಎಡ್ಜನ್ನು ಈಕ್ವಲಾಗಿ ತಗೊಳ್ಬೇಕು. ಇವಾಗ ನೋಡಿ, ಇಷ್ಟು ದಾರ ತಗೊಂಡಿದ್ದೀನಿ. ಹತ್ತತ್ರ ಒಂದು ಮಾರಿದೆ, ಮುಕ್ಕಾಲು ಮಾರಿದೆ. ಇಷ್ಟು ತಗೊಂಡು ಇವಾಗ ಹಾಗೆ ಫುಲ್ ಎಲ್ಲ ದಾರಗಳನ್ನು ಪೋಣಿಸ್ಕೊಂಡ್ಬಿಡ್ತೀನಿ. ಎರಡು ಕಲರ್ ದಾರನ ಸುತ್ಕೊಂಡಿದ್ದೀನಿ. ಇವಾಗ ಸೂಜಿಗೂ ಪೋಣಿಸ್ಕೊಂಡಿದ್ದೀನಿ. ಈ ಸ್ಯಾರಿಲಿ ನೋಡ್ಬೋದು, ಗೋಲ್ಡು ಕೂಡ ಇದೆ, ಹಾಗೆ ಸಿಲ್ವರ್ ಕೂಡ ಇದೆ. ಹಾಗಾಗಿ ನಾನು ಗೋಲ್ಡು ಮತ್ತು ಸಿಲ್ವರ್ ಎರಡನ್ನೂ ಮಿಕ್ಸ್ ಮಾಡಿ ಸುತ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡ್ತಿರ್ಬೋದು, ಒಂದು ಕಡೆ ನೋಡಿದಾಗ ಸಿಲ್ವರ್ ಕಾಣಿಸುತ್ತೆ, ಇನ್ನೊಂದು ಕಡೆ ನೋಡಿದಾಗ ಗೋಲ್ಡ್ ಕಲರ್ ಕಾಣಿಸುತ್ತೆ. ಬಾರ್ಡರಲ್ಲಿ ಗೋಲ್ಡ್ ಬಂದಿದೆ, ಹಾಗೆ ಸೀರೆ ಫುಲ್ಲು ಸಿಲ್ವರ್ ಆ್ಯಂಡ್ ಗೋಲ್ಡ್ ಎರಡೂ ಮಿಕ್ಸ್ ಆದಂಗಿದೆ. ಹಾಗಾಗಿ ಎರಡನ್ನೂ ಮಿಕ್ಸ್ ಮಾಡಿ ದಾರ ಸುತ್ಕೊಳ್ತೀನಿ.
ಹಾಂ, ಇವಾಗ ಲಾಸ್ಟು ಗೋಲ್ಡ್ ಆ್ಯಂಡ್ ಸಿಲ್ವರ್ ಕಲರ್ನು ಮಿಕ್ಸ್ ಮಾಡಿ ಪೋಣಿಸ್ಕೊಂಡೆ. ಇದನ್ನು ರಾಮ ಗ್ರೀನ್ ಮತ್ತು ಕ್ರೀಮ್ ಏನು ಪೋಣಿಸ್ಕೊಂಡಿದ್ದೀನಿ ಅದರ ಅರ್ಧದಷ್ಟು ಮಾತ್ರ ಪೋಣಿಸ್ಕೊಂಡಿದ್ದೀನಿ ಇದನ್ನ. ಇವಾಗ ಕುಚ್ಚಕೋಣ ಬನ್ನಿ. ನಾನು ಯಾವ ರೀತಿಯಾಗಿ ಯಾವ ರೀತಿ ಡಿಸೈನ್, ಇವಾಗ ಬೇಬಿ ಕುಚ್ಚು ಅಂತಂದ್ರೂ ಒಂದೇ ಥರ ಹಾಕೊಂಡು ಹೋಗೋಕ್ಕಾಗಲ್ಲ, ಸ್ವಲ್ಪ ಕಲರ್ ವೇರಿಯೇಷನ್ಸ್ ಮಾಡಿಕೊಂಡು 2-3 ಕುಚ್ಚುಗಳು ಒಂಥರ ಹಾಕಿ ಚೇಂಜ್ ಮಾಡ್ಕೊಂಡು ಹೋಗಬೇಕು. ನಾನು ಯಾವ ರೀತಿ ಪ್ಯಾಟರ್ನೆಲ್ಲ ಹಾಕ್ತಿದ್ದೀನಿ ಅನ್ನೋದನ್ನ ಒಂದು ಸ್ಟೆಪ್ ಹಾಕಿದ್ದೀನಿ, ತೋರಿಸ್ತೀನಿ ಅದನ್ನ. ಹಾಗೆ ಪೂರ್ತಿ ಸರಿಗೆ ಅದೇ ರೀತಿ ಹಾಕೊಂಡು ಹೋಗಬೇಕು. ನಾನು ಈ ರೀತಿಯಾಗಿ ಕುಚ್ಚು ಹಾಕ್ತಾಯಿದ್ದೀನಿ. ಮೊದಲಿಗೆ 3 ಕ್ರೀಮ್ ಕಲರ್ ಹಾಕಿದ್ದೀನಿ, ಹಾಗೆ 2 Rama green, 1 gold and silver ಹಾಕಿದ್ದೀನಿ. ಹಾಗೆ ಸೇಮ್ 3 2 1 1 2 3 ಹೀಗೆ ಫುಲ್ ಹೀಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕು. ಇಲ್ಲಿ ಗೋಲ್ಡ್ ಥರ ಕಾಣಿಸ್ತಿದೆ, cream colour, light cream colour. ಹಾಗೆ ಇಲ್ಲಿ ನೋಡಿ, ಇದು ಗೋಲ್ಡ್ ಮತ್ತು ಸಿಲ್ವರ್ ಕಾಂಬಿನೇಷನ್. ಹೀಗೆ ಫುಲ್ ಸರಿಗೆ ಹಾಕಬೇಕು. ನಾನು ನಿಮ್ಮ ಹತ್ರ ಒಂದು ಖುಷಿ ವಿಷಯ ಶೇರ್ ಮಾಡ್ಕೊಳ್ಬೇಕು. ಏನಂತಂದರೆ ಮೊನ್ನೆಗೆನೇ 250 ಸಬ್ಸ್ಕ್ರೈಬರ್ಸ್ ಆಗಿದ್ದರು, ಇವತ್ತು 277 ಸಮಥಿಂಗ್ ಏನೋ ಆಗಿದ್ದಾರೆ. ನೀವೇನು ಕಡಿಮೆ ಅಂತ ಅಂದ್ಕೊಳ್ಬೋದು, 270 250 ಇದೆಲ್ಲ ಕಡಿಮೆ, ಇದೆಲ್ಲ ಖುಷಿ ಪಡಬೇಕಂತ. ಬಟ್ ಒಬ್ಬೊಬ್ಬ ಸಬ್ಸ್ಕ್ರೈಬರ್ಸ್ಗಳನ್ನು ತಮ್ಮ ಟೈಮ್ನ ನಮಗೆ ಕೊಟ್ಟು ಏನೋ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದಾರೆ ಅಂತಂದರೆ, ಏನೋ ಕಂಟೆಂಟ್ನ ಇಷ್ಟಪಡ್ತಿದ್ದಾರೆ, ಹಾಗೆ ನಮ್ಗೆ ಸಪೋರ್ಟ್ ಮಾಡ್ತಿದ್ದಾರೆ ಅಂತಂದರೆ ನಾವು ಖುಷಿ ಪಡಬೇಕಲ್ವ. ಹಾಗಾಗಿ ನನಗೆ 250 270ನೇ ತುಂಬ ದೊಡ್ಡ ಮಟ್ಟದ್ದು ಅಂತ ಅನ್ನಿಸ್ತಿದೆ. ಹೀಗೆ ಸಪೋರ್ಟ್ ಮಾಡ್ತಾರೆ ಅಂತ ಕೇಳ್ಕೊಳ್ತೀನಿ. ಹಾಗೆ ನನ್ನ ಚಾನಲಲ್ಲಿ ಯಾವ ರೀತಿಯಾದಂಥ ಕಂಟೆಂಟ್ಸ್ಗಳು ಬೇಕು ಅನ್ನೋದನ್ನ ಕಮೆಂಟ್ ಮಾಡಿ, ನಾನು ಆ ರೀತಿಯಾದಂತಹ ವೀಡಿಯೋಸ್ಗಳು ಮಾಡೋಕ್ಕೆ, ಕಂಟೆಂಟ್ಗಳು ಕೊಡೋಕ್ಕೆ ಟ್ರೈ ಮಾಡ್ತೀನಿ. ನಾನು ಮೊನ್ನೆನೇ ಶೇರ್ ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡೆ, ಬಟ್ ಏನೋ ರೀಸನಿಂದ ಮರ್ತ್ಕೊಂಡೆ. ಹಾಂ, ಇವಾಗ ನೆನಪಾಯಿತು, ಹಾಗಾಗಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ.
ನನಗಂತೂ ತುಂಬ ಖುಷಿಯಾಯಿತು. ನಾನು ಆಲ್ರೆಡಿ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ 7 ಮಂತ್ 8 ಮಂತ್ ಆಯ್ತಾ ಬಂತು. ಸಮ್ಮರ್ ಹಾಲಿಡೇಸ್ ಟೈಮಲ್ಲಿ ಸ್ಟಾರ್ಟ್ ಮಾಡಿದ್ದು. ಬಟ್ ಆವಾಗ ನಾನು ಇಷ್ಟೊಂದು ಇಂಟ್ರೆಸ್ಟ್ ಕೊಟ್ಟು ಮಾಡಬೇಕು ಅಂತ ಅಂದ್ಕೊಂಡಿರಲಿಲ್ಲ. ಅದೇ ಹೇಳಿದ್ನಲ್ಲ, ಈ ರೀತಿಯಾಗಿ ನಾನು ಮೊದಲು ನಾನು ಇಂಟ್ರಡಕ್ಷನ್ ವೀಡಿಯೋ ಮಾಡಿದ್ದಕ್ಕೂ ಇವಾಗ್ಲೂ ತುಂಬ ಚೇಂಜಸ್ ಆಗಿದೆ. ಕ್ಯಾಮ್ರಾ ನೋಡಿದರೆ ನನಗೆ ನಾನೇ ನರ್ವಸ್ ಆಗ್ತಿದೆ, ನನ್ನ ಮುಖ ನೋಡ್ಕೊಂಡು ಮಾತಾಡಬೇಕಂತ. ಬಟ್ ಇವಾಗಂತೂ ಮಾತಾಡೋದ್ರಲ್ಲಿ ನನಗೇನು ಅನ್ನಿಸ್ತಾ ಇಲ್ಲ, ಇವಾಗ ಕ್ಯಾಶುವಲಾಗಿ ಮಾತಾಡ್ತಿದ್ದೀನಿ. ಹಾಗೆ ಆ ಉದ್ದೇಶದಿಂದ ಇಲ್ಲಿ ಮನೆ ಕನ್ಸ್ಟ್ರಕ್ಷನ್ಸ್ಗಳು ನಡೀತಾ ಇದೆ, ಹಾಗಾಗಿ ವೆಹಿಕಲ್ಸ್ಗಳು ಓಡಾಡ್ತಾನೆ ಇರುತ್ತೆ. ಏನಂತಂದರೆ ನಾನು 7 ಮಂತ್ಸಿಂದನೇ ಈ ರೀತಿಯಾಗಿ ವ್ಲಾಗ್ಗಳನ್ನ ಶುರು ಮಾಡಿದರೆ ಇನ್ನೂ ಎಷ್ಟೊಂದು ಸಬ್ಸ್ಕ್ರೈಬರ್ಸ್ ಆಗ್ತಾಯಿದ್ರು ಅಂತ ಅನಿಸ್ತಿದೆ. ಇವಾಗ ನಾನು 15-20 ಡೇಸ್ ಒಳಗಡೆ ಇವಾಗ ಕಂಟಿನ್ಯೂಸ್ ಆಗಿ ವ್ಲಾಗ್ ಮಾಡ್ತಾಯಿದ್ದೀನಿ. ಈ 20 ಡೇಸು 15 ಡೇಸ್ ಒಳಗಡೆ ಎಷ್ಟು ಚೆನ್ನಾಗಿ ಸಬ್ಸ್ಕ್ರೈಬರ್ಸ್ ಆಗ್ತಿದ್ದಾರೆ ಅಂದರೆ 7 ಮಂತ್ಸಿಂದ ನಾನು ವ್ಲಾಗ್ಸ್ಗಳು ಮಾಡಿದರೆ ಎಷ್ಟೊಂದು ಜನ ಸಬ್ಸ್ಕ್ರೈಬರ್ಸ್ ಆಗ್ತಿದ್ರು ಅಂತ ಇವಾಗ ಅನ್ನಿಸ್ತಿದೆ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದೀರಾ, once again thank you, thank you, thank you so much. ಹೀಗೆ ಸಪೋರ್ಟ್ ಮಾಡ್ತೀರಿ ಅಂತ ಕೇಳ್ಕೊಳ್ತೀನಿ. ನಾನು ದಾರ ಎಲ್ಲ ನಾನು ಸುತ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದಾಗ 5:30 ಆಗಿತ್ತು. ನೋಡೋಣ ಕುಚ್ಚಾಕಿ ಎಷ್ಟು ಗಂಟೆ ಮುಗಿಸ್ತೀನಿ, ಎಷ್ಟೊತ್ತು ತೊಗೊಳ್ತೀನಿ ಬೇಬಿ ಕುಚ್ಚಾಕೋಕ್ಕೆ ಅಂತ. Keep watching. ಅಲ್ಲಿ ಕುಚ್ಚಾಕಿ ಮುಗಿಸ್ದೆ. 5:30ಗೆ ಸ್ಟಾರ್ಟ್ ಮಾಡಿದ್ದು ನಾನು. ಮುಗಿಯೋಷ್ಟರಲ್ಲಿ ಇವಾಗ ಆಲ್ರೆಡಿ 8 ಗಂಟೆ ಆಗಿದೆ. ಅಂದರೆ ಕಂಟಿನ್ಯೂಸ್ ಆಗಿ ಏನು ಕುಚ್ಚ ಹಾಕಲಿಲ್ಲ, ಅಡುಗೆ ಮಾಡೋಕ್ಕೆ ಹೋಗಿದ್ದೆ.
ನೈಟ್ ಊಟಕ್ಕೆ ರಸಮ್ ಮಾಡಿದೆ. ರಸಮ್ಗೆ ಸೈಡ್ ಡಿಶ್ ಆಗಿ ಹೀರೆಕಾಯಿ ಯೂಸ್ ಮಾಡಿಕೊಂಡು ಎಗ್ ಬುರ್ಜಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಒಂದು ಪ್ಯಾನಿಗೆ ಸ್ವಲ್ಪ ಅಡುಗೆ ಎಣ್ಣೆ ಹಾಕಿ ಬಿಸಿ ಆದಮೇಲೆ ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಹಾಕಿ ಫ್ರೈ ಮಾಡ್ಕೊಳ್ಬೇಕು. ಈರುಳ್ಳಿ ಸ್ವಲ್ಪ ಕಲರ್ ಟರ್ನ್ ಆದಮೇಲೆ ಹೀರೆಕಾಯಿ ಹಾಕ್ಕೊಳ್ಬೇಕು. ಹೀರೆಕಾಯಿ ಹಾಕಿದ್ಮೇಲೆ ಸ್ವಲ್ಪ ಉಪ್ಪು ಹಾಕಿ ಫ್ರೈ ಮಾಡ್ಕೊಳ್ಬೇಕು. ಹೀರೆಕಾಯಿನ ತುಂಬ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರಬೇಕು. ಚಿಕ್ಕದಾಗಿ ಕಟ್ ಮಾಡಿಕೊಂಡ್ರೆ ಬೇಗ ಬೇಯುತ್ತೆ. ಹೀರೆಕಾಯಿ ಬೇಯೋಕ್ಕೆ ಯಾವುದೇ ನೀರು ಹಾಕಬೇಕು ಅನ್ನೋ ಅಗತ್ಯ ಇಲ್ಲ, ಯಾಕಂದರೆ ಹೀರೆಕಾಯಿಯೇ ನೀರು ಬಿಟ್ಕೊಳ್ಳುತ್ತೆ. ಹಾಗಾಗಿ ಹೀರೆಕಾಯಿನ ಸ್ವಲ್ಪ ಸಣ್ಣದಾಗಿ ಕಟ್ ಮಾಡ್ಕೊಳ್ಬೇಕು ಅಷ್ಟೇ. ಹೀರೆಕಾಯಿಗೆ ಉಪ್ಪು ಹಾಕ್ತಿದ್ದಂಗೆ ಸ್ವಲ್ಪ ನೀರು ಬಿಟ್ಕೊಂಡು ಚೆನ್ನಾಗಿ ಬೇಯುತ್ತೆ. ಆಮೇಲೆ ಹೀರೆಕಾಯಿ ಬೆಂದಿದೆ ಅಂತ ಅಂದಮೇಲೆ ಅದಕ್ಕೆ ಮೊಟ್ಟೆ ಹಾಕ್ಕೊಳ್ಬೇಕು. ಮೊಟ್ಟೆ ಹಾಕಿದ ಮೇಲೆ ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಮಾಮೂಲಿ ನಾರ್ಮಲಾಗಿ ಎಗ್ ಬುರ್ಜಿ ಹೇಗೆ ಮಾಡ್ತೀವಿ ಸೇಮ್ ಹಾಗೆಯೇ ಹೀರೆಕಾಯಿನ ಒಂದು ಆ್ಯಡ್ ಮಾಡ್ಕೊಳ್ತೀವಿ ಅಷ್ಟೇ. ಇವಾಗ ಕೊನೆಗೆ ನಾವು ಸ್ವಲ್ಪ ಪೆಪ್ಪರ್ ಪೌಡರ್ನ ಹಾಕ್ಕೊಳ್ಬೋದು. Finally egg bhurji is ready to eat. I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ವಿಡಿಯೋ ಹೇಗಿತ್ತು ಅನ್ನೋದನ್ನ ಕಮೆಂಟ್ ಮಾಡಿ, ಹಾಗೂ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. Thank you for watching.